Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Aase ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶೀಲಾ ರವಿ ಮತ್ತೆ ಶ್ರುತಿನ ಮನೆಗೆ ಕರ್ಕೊಂಡ್ ಬರ್ಬೇಕಂದ್ರೆ ಸೂರ್ಯ ಆ ಟೈಮ್ನಲ್ಲಿ ಮನೇಲಿ ಇರಬಾರ್ದು ಅಂತ ಕಂಡೀಷನ್ ಹಾಕಿರ್ತಾಳೆ. ಇನ್ನ ಸೂರ್ಯ ಮನೇಲಿರೋದ್ನೇ ನೋಡಿ ಇವನು ಹೇಗೂ ಮನೆಯಿಂದ ಈಚೆ ಕಳ್ಸೋದಂತ ಶಾಂತಿ ಪ್ಲಾನ್ ಮಾಡ್ತಾ ಇರ್ತಾಳೆ. ಕೊನೆಗೂನು ಏನೋ ಒಂದ್ ಪ್ಲಾನ್ ಮಾಡಿ ಸೂರ್ಯನ ಹೊರಗಡೆ ಕಳಿಸ್ತಾಳೆ. ಅಷ್ಟ್ರಲ್ಲಿ ರವಿ, ಶ್ರುತಿ, ಶೀಲಾ ಎಲ್ರು ಬರ್ತಾರೆ. ರವಿ ಅಮ್ಮ ಅಂತ ಕೂಗ್ತಾನೆ. ಅದನ್ನ ನೋಡಿ ರಂಗನಾಥ್ಗೆ ತುಂಬಾನೇ ಶಾಕ್ ಆಗುತ್ತೆ. ಏನ್ ಎಲ್ರು ಹಂಗ್ ನೋಡ್ತಾ ನಿಂತಿದ್ದೀರಾ, ಹೋಗಿ ಆರತಿ ಮಾಡೋಣ, ಆರತಿ ತಕೊಂಡ್ ಬನ್ನಿ ಅಂತ ಶಾಂತಿ ಹೇಳ್ತಾಳೆ. ಮೀನಾ ಮತ್ತೆ ರೋಹಿಣಿ ಇಬ್ರು ಸೇರ್ಕೊಂಡು ಆರತಿ ಮಾಡಿ ರವಿ ಮತ್ತೆ ಶ್ರುತಿನ ಒಳಗಡೆ welcome ಮಾಡ್ಕೊಡ್ತಾರೆ. ಎಲ್ರು ಕುಂತ್ಕೊಂಡ್ ಮಾತಾಡ್ತಾ ಇರ್ತಾರೆ. ಅಷ್ಟ್ರಲ್ಲಿ ಸೂರ್ಯ ಬಂದು, ನೀನ್ ಯಾಕೋ ಬಂದೆ ಇಲ್ಲಿಗೆ, ಯಾರೋ ಕರ್ತಿದ್ ನೀನು, ಫಸ್ಟ್ ಹೋಗೋ ಹೊರಗಡೆ ಅಂತ ಬೈತಾ ಇರ್ತಾನೆ. ನನ್ ಮಗಳು ಈ ಮನೆ ಸೊಸೆ, ಅವ್ರಿಬ್ರು ಇಲ್ಲೇ ಇರ್ಬೇಕು, ಅವಳಿಗೆ ಇಲ್ಲಿರೋ ರೈಟ್ಸ್ ಎಲ್ಲಾ ಇದೆ ಅಂತ ಶೀಲಾ ಹೇಳ್ತಾರೆ. ನೀವ್ ಈ ರೀತಿ ಕೋಪ ಮಾಡ್ಕೊಳ್ಳೋ ಬದ್ಲು ಇವ್ರಿಬ್ರು ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡ್ಬೋದಲ್ವಾ, ಅವ್ರಿಬ್ರು ಇರ್ಬೇಕಾಗಿರೋದು ಇಲ್ಲೇ ಅಲ್ವಾ ಮಾವ ಅಂತ ಮೀನಾ ಹೇಳ್ತಾಳೆ. ಮೀನಾ ಅವ್ರನಿಗೆ ಸಪೋರ್ಟ್ ಮಾಡ್ತಾ ಇರೋದ್ನ ನೋಡಿ ಸೂರ್ಯಂಗೆ ತುಂಬಾನೇ ಕೋಪ ಬರುತ್ತೆ. ಮೀನಾನೇ ಗುರಾಯಿಸ್ತಾ ನಿಂತಿರ್ತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.